ಲಿವರ್ಗೆ ಯಾವೆಲ್ಲ ಯೋಗಾಭ್ಯಾಸ ಮಾಡಬೇಕು, ಯಾವ ಟೈಮಲ್ಲಿ ಯೋಗಾಭ್ಯಾಸ ಮಾಡಬೇಕು? ಲಿವರ್ಗೆ ಯಾವೆಲ್ಲ ಯೋಗಾಭ್ಯಾಸ ಮಾಡಬೇಕಂದ್ರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟಿಗೋಸ್ಕರ ಪ್ರಾಣಾಯಾಮ, ಮೆಡಿಟೇಷನ್, ರಿಲ್ಯಾಕ್ಸೇಷನ್ ಮಾಡಬೇಕಾಗತ್ತೆ. ಯಾಕಂದರೆ ಸ್ಟ್ರೆಸ್ ಕೂಡ one of the main concern ಆಗುತ್ತೆ ನಿಮ್ಮ ಲಿವರ್ನ ಎಫೆಕ್ಟ್ ಮಾಡೋದಕ್ಕೆ. ಯಾವುದೆಲ್ಲ ಆಸನಗಳು ಅಂತ ಬರೋದಾದರೆ ಮೇಯ್ನಾಗಿ ನಾನು ಹೇಳ್ದಾಗೆ ತ್ರಿಕೋನಾಸನ, ನವಾಸನ, ಪಶ್ಚಿಮೋತ್ತಾನಾಸನ, ಪಾದಹಸ್ತಾಸನ, ಸೇತುಬಂಧಾಸನ, ಅರ್ಧಮತ್ಸ್ಯೇಂದ್ರಾಸನ, ಧನುರಾಸನ ಈ ಆಸನಗಳನ್ನು ಮಾಡಬೇಕಾಗುತ್ತೆ. ಲಿವರ್ ಕ್ಲೆನ್ಸ್ ಅಥವಾ ಲಿವರ್ ಡಿಟಾಕ್ಸಿಫಿಕೇಷನ್ ಮಾಡೋದಕ್ಕೆ ಯಾವುದೆಲ್ಲ ಆಸನಗಳು ಮಾಡಬೇಕಂದ್ರೆ ಧನುರಾಸನ, ತ್ರಿಕೋನಾಸನ, ಪಶ್ಚಿಮೋತ್ತಾನಾಸನ, ನವಾಸನ, ಪಾದಹಸ್ತಾಸನ ಈ ಆಸನಗಳು ಮಾಡೋದ್ರಿಂದ ನಮ್ಮ ಹೊಟ್ಟೆ ಭಾಗದಲ್ಲಿ ರಕ್ತ ಸಂಚಾರವನ್ನು ಇಂಪ್ರೂವ್ ಮಾಡುತ್ತೆ. ಇದರಿಂದ ಲಿವರ್ ಕ್ಲೆನ್ಸ್ ಮತ್ತು ಡಿಟಾಕ್ಸಿಫಿಕೇಷನ್ಗೆ ತುಂಬ ಒಳ್ಳೆಯದು. ಯೋಗಾಭ್ಯಾಸವನ್ನು ಬೆಳಿಗ್ಗೆ ಮಾಡಬೇಕಾ ಸಂಜೆ ಮಾಡಬೇಕಾ ಅಂತ ಹೇಳೋದಾದರೆ, ಬೆಳಿಗ್ಗೆ ಮಾಡೋದ್ರಿಂದ ನಮ್ಮ ಜೀರ್ಣಶಕ್ತಿ ಅಥವಾ ಮೆಟಬಾಲಿಸಮ್ ಇಂಪ್ರೂವ್ ಆಗೋದಕ್ಕೆ ಒಳ್ಳೆಯದು. ಯಾಕಂದರೆ ನಮ್ಮ ಬಾಡಿ ರಿಫ್ರೆಶ್ ಆಗಿರುತ್ತೆ, ರಿಲ್ಯಾಕ್ಸ್ ಆಗಿರುತ್ತೆ. ಮತ್ತು ನಾವು ಖಾಲಿ ಹೊಟ್ಟೆಯಲ್ಲಿ ಯೋಗ ಮಾಡೋದ್ರಿಂದ ನಮ್ಮ ರಕ್ತ ಸಂಚಾರ ನಮ್ಮ ಹೊಟ್ಟೆ ಭಾಗಕ್ಕೆ ಕೂಡ ಚೆನ್ನಾಗಾಗತ್ತೆ. ಇಡೀ ದಿನ ಆ್ಯಕ್ಟಿವ್ ಆಗಿರೋದಕ್ಕೆ ಬೆಳಿಗ್ಗೆ ನಾವು ಸ್ವಲ್ಪ ಪ್ರಾಣಾಯಾಮ, ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಹೋಲ್ ಡೇ ಆ್ಯಕ್ಟಿವ್ ಆಗಿರುತ್ತೆ. ಈಗ ಸಂಜೆ ಮಾಡೋದ್ರಿಂದ ಏನೆಲ್ಲ ಆಗ್ಬೋದು? ಸಂಜೆ ನಮ್ಮ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಇರುತ್ತೆ ಮತ್ತು ಬಾಡಿ ರಿಲ್ಯಾಕ್ಸ್ ಆಗಿರಬೇಕು. ಸೊ ಅದರಿಂದ ನಿಮ್ಮ ಟೈಮ್ ಬೆಳಿಗ್ಗೆ ಅಥವಾ ಸಂಜೆ ಯಾವುದಾದ್ರೂ ಓಕೆ, ಬಟ್ ಬೆಳಿಗ್ಗೆ ಮಾಡೋದ್ರಿಂದ ತುಂಬ ಬೆನಿಫಿಟ್. ಯಾವುದೆಲ್ಲ ಆಹಾರಗಳನ್ನು ಸೇವಿಸ್ಬೋದು ಅಥವಾ ಹರ್ಬ್ಸನ್ನು ತಗೋಬೋದು ಅನ್ನೋದಾದರೆ ಮೇಯ್ನಾಗಿ ಮಿಲ್ಕ್ ಥಿಸ್ಟಲ್. ಈ ಹರ್ಬ್ ಏನು ಮಾಡುತ್ತೆ, ಬಾ ಲಿವರನ್ನು ಡಿಟಾಕ್ಸಿಫಿಕೇಷನ್ಗೆ ಅಥವಾ ಫ್ಯಾಟಿ ಲಿವರ್, ಈ ಡಿಸ್ಲಿಪಿಡೇಮಿಯಾ ಈ ಥರದ ತೊಂದರೆಗಳನ್ನು ಕಮ್ಮಿ ಮಾಡುತ್ತೆ. ನೆಕ್ಸ್ಟ್ ಅವಕ್ಯಾಡೋ, ಇದರಲ್ಲಿ ಗುಡ್ ಫ್ಯಾಟ್ ಇರೋದ್ರಿಂದ ನಮ್ಮ ಬಾಡಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ ಗ್ರೀನ್ ಟೀ ತೊಗೋಬೋದು, omega three fatty acids, walnut, chia seeds ಇದರಲ್ಲಿ ಸೇವಿಸ್ಬೋದು. Next antioxidant rich food, probiotics ಅಂದರೆ ನಮ್ಮ ಬಾಡಿಗೆ ಒಳ್ಳೆ ಬ್ಯಾಕ್ಟೀರಿಯಾ ಕೊಡುವಂಥ ಮಜ್ಜಿಗೆ, ಮೊಸರು ಈ ಥರದ್ದನ್ನು ಸೇವಿಸ್ಬೋದು. ಪ್ರೀಬಯೋಟಿಕ್ ಅಂದರೆ ನಾರಿನಂಶ ಅಥವಾ ಫೈಬರ್ ಜಾಸ್ತಿ ಇರೋ ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇವಿಸ್ಬೋದು. ಈ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅನ್ನೋದಾದರೆ ಬ್ರೋಕೊಲಿ, ಕಾಲಿಫ್ಲವರ್, ಕ್ಯಾಬೇಜ್ ಈ ಥರದ್ದನ್ನು ಸೇವಿಸೋದ್ರಿಂದ ಅದರಲ್ಲಿರೋ ಆ್ಯಂಟಿ ಆಕ್ಸಿಡೆಂಟ್ಸ್ ನಮಗೆ ತುಂಬಾ ಒಳ್ಳೆಯದು.